ಶಬರಿಮಲೆ ಚಿನ್ನ ಕಳ್ಳತನ ಕೇಸ್ ಸಂಬಂಧ ಕಾಂತಾರ ನಟನಿಗೆ ED summons ನೀಡಲಾಗಿದೆ. ಕೊಚ್ಚಿಯ ಇಡಿ ಕಚೇರಿಗೆ ಬರುವಂತೆ ನಟ ಜಯರಾಮ್ಗೆ ಸಮನ್ಸ್ ನೀಡಲಾಗಿದೆ. ಮುಂದಿನ ವಾರ ಜಾರಿ ನಿರ್ದೇಶನಾಲಯ ಕಚೇರಿಗೆ ಬರುವಂತೆ ಸೂಚನೆ ನೀಡಲಾಗಿದೆ. ಕಾಂತಾರ ನಟನಿಗೆ ED summons ಜಾರಿಯಾಗಿದೆ. ಶಬರಿಮಲೆ ಚಿನ್ನದ ಕಳವು ಕೇಸ್ನಲ್ಲಿ ಕಾಂತಾರ ಒನ್ ನಟ ಜಯರಾಮ್ಗೆ ಸಂಕಷ್ಟ ಎದುರಾಗಿದೆ. ಚಿನ್ನವನ್ನ ನಟ ಜಯರಾಮ್ ಮನೆಯಲ್ಲಿ ಪೂಜೆ ಮಾಡಿದ ಆರೋಪ ಸಂಬಂಧ ಇಡಿ ಸಂಕಷ್ಟ ಶುರುವಾಗಿದೆ. ಈವರೆಗೆ ದೇವಸ್ವಂ ಮಂಡಳಿಯ ಮಾಜಿ ಅಧ್ಯಕ್ಷ ಸೇರಿ ಈ ಪ್ರಕರಣದಲ್ಲಿ ಹನ್ನೊಂದು ಜನರ ಬಂಧನ ಆಗಿದೆ. ಪ್ರಕರಣದ ಪ್ರಮುಖ ಆರೋಪಿ ಉನ್ನಿ ಕೃಷ್ಣನ್ ಜೊತೆ ಜಯರಾಮ್ ಸಂಪರ್ಕ ಹೊಂದಿದ್ರು. Kantara Chapter ಒನ್ ನಟ ಜಯರಾಮ್ಗೆ ಈಗ ಇಡಿ ಸಂಕಷ್ಟ ಎದುರಾಗಿದೆ. ಶಬರಿಮಲೆ ಚಿನ್ನ ಕದ್ದ ಕೇಸ್ ಸಂಬಂಧ ಸಮನ್ಸ್ ಜಾರಿ ಮಾಡಲಾಗಿದೆ. ಮುಂದಿನ ವಾರ ಜಾರಿ ನಿರ್ದೇಶನಾಲಯ ಕಚೇರಿಗೆ ಬರುವಂತೆ ಸಮನ್ಸ್ ನೀಡಲಾಗಿದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಈಗಾಗಲೇ ಈ ಪ್ರಕರಣ ಸಂಬಂಧ ಜಯರಾಮ್ಗೆ ಸಮನ್ಸ್ ನೀಡಲಾಗಿದೆ. ಈ ಪ್ರಕರಣದ ಪ್ರಮುಖ ಆರೋಪಿ ಉನ್ನಿ ಕೃಷ್ಣನ್ ಜೊತೆಗೆ ಜಯರಾಮ್ ಸಂಪರ್ಕ ಹೇಗೆ? ಜಯರಾಮ್ ಈ ಪ್ರಕರಣದಲ್ಲಿ ಅರೆಸ್ಟ್ ಆಗೋ ಸಾಧ್ಯತೆ ಏನಾದ್ರೂ ಇದೆಯಾ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ವಿನಿತಾ, ಸುಮಾರು ಏಳು ವರ್ಷಗಳಿಂದ ನಡೀತಾ ಇರುವಂತಹ ತನಿಖೆ ಇದು. ವಿವಿಧ ರೀತಿಗಳಲ್ಲಿ ತನಿಖೆ ನಡೀತಾ ಇದೆ. ಒಂದು ಮೊನ್ನೆ ಅಷ್ಟೇ ಇದೇ ಜೈರಾಮ್, Kantara Chapter ಒನ್ ನ ನಟ ಇದೇ ಜೈರಾಮ್ ಆ ಕೇರಳದ ಎಸ್ ಐ ಟಿ ಮುಂದೆ ಹಾಜರಾಗಿ ಅವರ ಹೇಳಿಕೆಯನ್ನು ಕೂಡ ದಾಖಲಿಸಿದ್ರು. ಅದಾದ ನಂತರ ಆ ಹೇಳಿಕೆ ಪಡೆದ ನಂತರ ಈಗ ಇಡಿ ಅಧಿಕೃತವಾಗಿ ಅಖಾಡಕ್ಕೆ ಇಳಿದಿರುವಂತದ್ದು. ಮನಿ ಲಾಂಡ್ರಿಂಗ್ ಆಗಿರುವ ಸಾಧ್ಯತೆಗಳ ಮೇಲೆ ಆ ಇಡಿ ಅಖಾಡಕ್ಕೆ ಇಳಿದಿದೆ. ಈಗ ಮೊದಲನೇ ಬಾರಿಗೆ ಜೈರಾಮ್ಗೆ ಸಮನ್ಸ್ ಮಾಡಿರುವಂತದ್ದು. ನೀವು ನಮ್ಮ ಕಚೇರಿಗೆ ಬಂದು ನಿಮ್ಮ ಹೇಳಿಕೆಯನ್ನ ದಾಖಲಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಮನ್ಸ್ ಅನ್ನ ಮಾಡಿದೆ. ಇದರಲ್ಲೂ ಕೂಡ ಅಂದ್ರೆ ಜೈರಾಮ್ ಮತ್ತೆ ಉನ್ನಿ ಕೃಷ್ಣನ್ ನಡುವಿನ ಸಂಬಂಧ ಅಥವಾ ಸಂಪರ್ಕ ಹೇಳೋದಾದ್ರೆ, ಆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಉನ್ನಿ ಕೃಷ್ಣನ್ ಮನೆಯಲ್ಲಿ ಆ ಉನ್ನಿ ಕೃಷ್ಣನ್ ಇವರ ಮನೆಯಲ್ಲಿ ಪೂಜೆ ಮಾಡಿದ್ರು ಅನ್ನುವಂತಹ ಒಂದು ಆರೋಪ ಅವರ ಮೇಲೆ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಆಲ್ರೆಡಿ ಎಸ್ ಐ ಟಿ ಮುಂದೆ ತನಿ ಹೇಳಿಕೆ ಕೊಟ್ಟಾಗಿದೆ. ಅದರ ಅದರ ಹಿಂದಿನ ತನಿಖೆಗಳಲ್ಲೂ ಕೂಡ ಜೈರಾಮ್ ಹೇಳಿಕೆಯನ್ನ ಕೊಟ್ ಕೊಡಲಾಗಿದೆ. ಆದ್ರೆ ಅಂತಿಮವಾಗಿ ಇವರನ್ನ ಸಾಕ್ಷಿಯ ರೀತಿಯಲ್ಲಿ ಪರಿಗಣಿಸುವ ಸಾಧ್ಯತೆ ಇದೆ ಅಂತ ತನಿಖಾ ಸಂಸ್ಥೆಗಳು ಹೇಳ್ತಾ ಇರುವಂತದ್ದು. ಈಗ ನೋಡಿದ್ರೆ ಇಡಿ ಅಖಾಡಕ್ಕೆ ಇಳಿದಿದೆ. ಇಡಿ ಅಖಾಡಕ್ಕೆ ಇಳಿದ ನಂತರ ಅದರ ಸ್ವರೂಪ ಬದಲಾಗುತ್ತೆ. ಯಾಕಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆ ಹಣ ಏನಾದ್ರೂ ವಹಿವಾಟಾಗಿದ್ರೆ, ಹವಾಲ ಅಥವಾ ಮನಿ ಲಾಂಡ್ರಿಂಗ್ ಆಗಿದ್ರೆ ಅದರ ಸ್ವರೂಪನೇ ಬದಲಾಗುವ ಸಾಧ್ಯತೆಗಳು ಈಗ ಕಾಣಿಸ್ತಾ ಇದೆ. ವಿನಿತಾ.
Thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.